ಗ್ರಾಮ ದೇವತೆಗಳಾದ ಶ್ರೀ ಕುಪ್ಪಣ್ಣ ಹೈವಳಿ ಜಟ್ಟಿಗ ಮತ್ತು ಸಪರಿವಾರ ದೇವತೆಗಳನ್ನು ಪ್ರಾರ್ಥಿಸುತ್ತಾ, ಪ್ರತಿ ವರ್ಷದಂತೆ ಫೆಬ್ರವರಿ ತಾರೀಕು 4 ಮಂಗಳವಾರದಿಂದ 6ನೇ ತಾರೀಕು ಗುರುವಾರದವರೆಗೆ 3 ದಿನಗಳ ಕಾಲ ಕಟ್ಟು ಸುಳಸೆ ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಮತ್ತು ಸಪರಿವಾರ ದೇವಸ್ಥಾನದಲ್ಲಿ ವಿಶೇಷವಾದ ಹೂವಿನ ಪೂಜೆ ಜರುಗಲಿಕ್ಕಿದೆ. ಆ ಹೂವಿನ ಪೂಜೆಯ ಕಾರ್ಯಕ್ರಮದೊಂದಿಗೆ ಹೊಸದಾಗಿ ಒಂದು ಕಾರ್ಯಕ್ರಮವನ್ನು ನಾವು ಸೇರ್ಪಡೆ ಮಾಡಿಕೊಂಡಿದ್ದೇವೆ. ಅದೇನೆಂದರೆ, ಗ್ರಾಮ ದೇವತೆಗಳ ಸಾನ್ನಿಧ್ಯಕ್ಕೆ ಬೃಹತ್ ಗಂಟೆ ಒಂದನ್ನು ಸಮರ್ಪಣೆ ಮಾಡುವಂಥದ್ದು. ಆ ಬೃಹತ್ ಗಂಟೆಯ ಪುರ ಮೆರವಣಿಗೆಯನ್ನು 4ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:30ಕ್ಕೆ ಸರಿಯಾಗಿ ಹೆಮ್ಮಾಡಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ಶುಭಾರಂಭಗೊಂಡು ರಥಬೀದಿಯಲ್ಲಿ ಸಾಗಿ ಕಟ್ಟು ರಸ್ತೆ ಮೂಲಕ ಸುಳಸೆಯನ್ನು ಸುತ್ತುವರೆದು ದೇವಸ್ಥಾನಕ್ಕೆ ಬಂದು ಆ ಮಹಾ ಗಂಟೆಗೆ ವಿಶೇಷವಾದ ಸ್ವಾಗತ ಪೂಜೆಯನ್ನು ಜರುಗಿಸಲಾಗುವುದು. ತದನಂತರ ಗ್ರಾಮ ದೇವತೆಗಳ ಸಾನ್ನಿಧ್ಯದಲ್ಲಿ ಕೂಡ ವಿಶೇಷ ಪೂಜೆ ಜರುಗಲಿಕ್ಕಿದೆ. ಹಾಗೆ ಆ ದಿನ ಸಂಜೆ 7:30ಕ್ಕೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ನಡೆಯಲಿಕ್ಕಿದೆ. ಹಾಗೆ ರಾತ್ರಿ 8:30ಕ್ಕೆ ಸಭಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಹಾಗೆ 5ನೇ ತಾರೀಕು ಬುಧವಾರ ದಿನ ಬೆಳಿಗ್ಗೆ ಗಂಟೆ 10ಕ್ಕೆ ಸರಿಯಾಗಿ ಗ್ರಾಮ ದೇವತೆಗಳ ಸಾನ್ನಿಧ್ಯದಲ್ಲಿ ವಿಶೇಷ ಪೂಜೆ ಹಾಗೂ ಮಹಾಗಂಟೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಗಂಟಾ ಮಂಟಪದಲ್ಲಿ ಮಹಾಗಂಟೆಯನ್ನು ಸ್ಥಾಪನೆ ಮಾಡಿ ಲೋಕಾರ್ಪಣೆಗೊಳಿಸಲಾಗುವುದು. ತದನಂತರ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಅನ್ನ ಸಂತರ್ಪಣೆ ಕೂಡ ನಡೆಯಲಿಕ್ಕಿದೆ. ಹಾಗೆ ಅದೇ ದಿನ ಸಂಜೆ 7:30ಕ್ಕೆ ಸರಿಯಾಗಿ ಗ್ರಾಮ ದೇವತೆಗಳ ಸಾನ್ನಿಧ್ಯದಲ್ಲಿ ಬ್ರಹ್ಮಕುಂಭ ಕಲಶಾಭಿಷೇಕ, ಮಹಾಪೂಜೆ ಹಾಗೂ ಮಹಾಮಂಗಳಾರತಿ ಕೂಡ ನಡೆಯಲಿಕ್ಕಿದೆ. ಹಾಗೆ 6ನೇ ತಾರೀಕು ಗುರುವಾರ ದಿನ ಬೆಳಿಗ್ಗೆ 10:30ಕ್ಕೆ ಸರಿಯಾಗಿ ಗ್ರಾಮ ದೇವತೆಗಳ ಸಾನ್ನಿಧ್ಯದಲ್ಲಿ ವಿಶೇಷವಾದ ಹೂವಿನ ಪೂಜೆ, ಮಹಾಮಂಗಳಾರತಿ ಹಾಗೂ ವಿಶೇಷವಾಗಿ ಹೂವನ್ನು ಅರ್ಪಿಸುವಂಥ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಹಾಗೆ ಪ್ರಸಾದ ವಿತರಣೆ ನಂತರ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ನಡೆಯಲಿಕ್ಕಿದೆ. ಹಾಗೆ ಅದೇ ದಿನ ಸಂಜೆ ಗಂಟೆ 7ಕ್ಕೆ ಸರಿಯಾಗಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಕಲಾ ಮಂಡಳಿ ಕಮಲಶಿಲೆ ಇವರಿಂದ ಯಕ್ಷಗಾನ ಬಯಲಾಟ ಕೂಡ ನಡೆಯಲಿಕ್ಕಿದೆ. ಪ್ರಸಂಗ ಶ್ರೀ ದೇವಿ ಮಾತೆ. ಹಾಗೆಯೇ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕಟ್ಟು ಸುಳಸೆಯ ಸರ್ವ ಗ್ರಾಮಸ್ಥರು ಹಾಗೂ ಊರ ಪರವೂರ ಸರ್ವ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದೇವರ ಸಿರಿಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.